Welcome back to our YouTube channel Poorna vlogs. ನಾನಿವತ್ತು ಕಿಚನ್ಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ಸೊ ಅದರ ಪ್ರೈಸ್ ಡೀಟೇಲ್ಸ್ ಎಲ್ಲ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಇದು ಒಂದು ಸೋಪ್ ಬಾಕ್ಸ್ ತೊಗೊಂಬಂದಿದೆ. ಇದು ಜಸ್ಟ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ. ಸೊ ಹಾಗಾಗಿ ತೊಗೊಂಡೆ. ಹಾಗೆ ರೂಮ್ ಫ್ರೆಶ್ನರ್ ಕೂಡ ಖಾಲಿಯಾಗಿತ್ತು ಅಂತ ಹೇಳಿ buy one get one offer ಇತ್ತು. ಇದು ಬಂದು ಲ್ಯಾವೆಂಡರ್ ಫ್ಲೇವರ್. ಸೊ ಹಾಗಾಗಿ ಇದು ಒಂದು ಕೂಡ ತಗೊಂಡೆ. ಮತ್ತು ನೋಡ್ತಾ ಇದ್ದೀರಲ್ಲ, ಇದು ಫ್ಲೋರ್ ಕ್ಲೀನರ್ ಕೂಡ ಖಾಲಿಯಾಗಿತ್ತು. ಇದು ಕೂಡ buy one get one offer, one nought five rupees ಅಷ್ಟೇ. ಇದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಊಟದ ಬಾಕ್ಸ್ ಅಂದರೆ ಟಿಫನ್ ಬಾಕ್ಸ್ ಮೂರು ಸೆಟ್ಟಿಂದು ಹುಡುಕ್ತಾ ಇದ್ದೆ, ಮೂರು ಸೆಟ್ಟಿಂದು ಸಿಗ್ತಾ ಇರಲಿಲ್ಲ. ಹಾಗಾಗಿ ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಡೆ, ಸಿಕ್ತು. ಇದು ಬಂದು just one ninety nine rupees ಅಷ್ಟೇ. ಇದು ವರ್ತ್ ಅಂತ ಅನ್ನಿಸ್ತು ನನಗೆ, ಮೂರು ಸೆಟ್ ಇತ್ತಲ್ಲ, ಹಾಗಾಗಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಇದು ಒಂದು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಗ್ಯಾಸ್ ಲೈಟರ್. ಇದ್ರ ಜೊತೆಗೆ ನೀಫ್ ಮತ್ತು ಸಿಪ್ಪೆ ತೆಗೆದು ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಸ್ಮೂತೀಸ್ನ ಅಥವಾ ಜ್ಯೂಸ್ನ ಏನಾದರೂ ಟ್ರಾವೆಲ್ ಮಾಡುವಾಗ ಅಂತ ಬೇಕಾಗುತ್ತೆ ಅಂತ ಹೇಳಿ ಇದು ಒಂದು ಸ್ಟೋರೇಜ್ ಬಾಕ್ಸ್ ಥರ ಇದೆ, ಅದನ್ನು ಕೂಡ ತೊಗೊಂಡೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಮೇಲ್ಗಡೆ ಮುಚ್ಚೋದಕ್ಕೆ ಅಂತ ಹೇಳಿ ಲಾಕ್ ಸಿಸ್ಟಮ್ ಥರ ಮೇಲ್ಗಡೆ ಒಂದು ಇದನ್ನು ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಏರ್ ಟೈಟ್ ಕಂಟೈನರ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒಂದು ಗ್ರಾಸ್ ಮ್ಯಾಟ್. ಇದು ಇದು ಕಿಚನ್ಗೆ ಏನಾದರೂ ಯೂಸ್ ಮಾಡುವಾಗ ಬ್ಯಾಕ್ಗ್ರೌಂಡ್ ಆಗಿರಲಿ ಅಂತ ತಗೊಂಡೆ. ಹಾಗೆ ತಟ್ಟೆ ನೋಡ್ತಾ ಇದ್ದೀರಲ್ಲ, ಲೀಪ್ ಶೇಪಲ್ಲಿದೆ, ತುಂಬ ಚೆನ್ನಾಗಿದೆ, ಹಾಗಾಗಿ ಇದು ಒಂದು ತಗೊಂಡೆ. ನೆಕ್ಸ್ಟ್ ಬಂದು ಇದು ಬೌಲ್ಸು, ಜಸ್ಟ್ ತರ್ಟಿ ರುಪೀಸ್ಗೆ ಒಂದು ಬೌಲು. ಈ ಬೌಲ್ನ ನಾನು ಐದು ಬೌಲ್ನ ತೊಗೊಂಡಿದ್ದೀನಿ, ಯಾಕಂದರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಲ್ಲ, ಒಂದು ಐದು ಬೌಲ್ನ ತಗೊಂಡೆ. ನೆಕ್ಸ್ಟ್ ಬಂದು ಸೀಸರ್. ಸೀಸರ್ ಕೂಡ ಹಾಳಾಗಿತ್ತು, ಹಾಲಿನ ಪ್ಯಾಕೆಟ್ ಎಲ್ಲ ಕಟ್ ಮಾಡಲಿಕ್ಕೆ, ಹಾಗಾಗಿ ಒಂದು ಸೀಸರ್ ಕೂಡ ತಗೊಂಡೆ. ಇದು ಜಸ್ಟ್ ಸಿಕ್ಸ್ಟಿ ನೈನ್ ರುಪೀಸ್. ಹಾಗೆ ಮತ್ತೊಂದು ಸೆಟ್ಟು ನೀಫ್ ಮತ್ತು ಇನ್ನೊಂದು ಸಿಪ್ಪೆ ತೆಗೆಯೋದಂತಾರಲ್ಲ, ಅದನ್ನು ಕೂಡ ತಗೊಂಡೆ. ಇದು ಬಂದು ಸೆವೆಂಟಿ ನೈನ್ ರುಪೀಸಿಗೆ ನನಗೆ ಸಿಕ್ಕಿದ್ದು ಆಫರ್ ಪ್ರೈಸಲ್ಲಿ. ಸೊ ಹಾಗಾಗಿ ಇದು ಒಂದು ತಗೊಂಡೆ. ನೆಕ್ಸ್ಟ್ ಒಂದು ಮೆಜರ್ಮೆಂಟ್ ಸ್ಪೂನು, ಇದು ಕೂಡ seventy nine rupees set up two. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫ್ರೂಟ್ಸ್ ಎಲ್ಲ ತಿನ್ನಲಿಕ್ಕೆ ಅಂತ ಈ ಥರ ಸ್ಪೂನ್ ಖಾಲಿಯಾಗಿತ್ತು, ಹಾಗಾಗಿ ಇವನು ಕೂಡ ತೊಗೊಂಬಂದೆ. ನೆಕ್ಸ್ಟು ಇದು ಒಂದು ಚುಂಚುಕದ ಥರ, ಅಂದರೆ ಚಪಾತಿ ಎಲ್ಲ ಹೊರಳಿಸ್ಲಿಕ್ಕೆ ಹಾಗೆ ದೋಸೆ ಎಲ್ಲ ಮಾಡಲಿಕ್ಕೆ ಅಂತ ತುಂಬ ಚೆನ್ನಾಗಿತ್ತು. ತುಂಬ ದಪ್ಪ ಇತ್ತು, ಹಾಗಾಗಿ ಇದು ಒಂದು ತೊಗೊಂಬಂದೆ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಥರದ ಬೌಲ್ಸು ಸೆಟಪ್ ತ್ರೀ ಇತ್ತು. ಜಸ್ಟ್ ಬಂದು ನೈಂಟಿ ನೈನ್ ರುಪೀಸಿಗೆ ನನಗೆ ಆಫರ್ ಪ್ರೈಸಲ್ಲಿ ಸಿಕ್ಕಿದ್ದು. ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಇದು ಕೂಡ ತಗೊಂಡೆ. ನೆಕ್ಸ್ಟ್ ಸ್ಕ್ರಬ್ಬರು, ಇದು ಕೂಡ ಖಾಲಿಯಾಗಿತ್ತು. ನೆಕ್ಸ್ಟ್ ಬಂದು ಈ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಬೌಲ್ಸು, ಇದು ಬಂದು ಜಸ್ಟ್ ಫಿಫ್ಟೀನ್ ರುಪೀಸ್ಗೆ ಒಂದು ಬೌಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವನು ಕೂಡ ಒಂದು ನಾಲ್ಕು ಪೀಸ್ ತೊಗೊಂಡೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಇದು ಸ್ಪೂನ್ ಬಂದು ತರ್ಟಿ ನೈನ್ ರುಪೀಸಿಗೆ ಸಿಕ್ಕಿದ್ದು, ಅಂದರೆ ಪಲ್ಯ ಎಲ್ಲ ಮಾಡಲಿಕ್ಕೆ. Last but not the least, ಇದು ಒಂದು ಬಾಲ್ ಬ್ಯಾಡ್ಮಿಂಟನ್ ತೊಗೊಂಡೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಇದು ಬಂದು ಒನ್ ಸೆವೆಂಟಿ ನೈನ್ ರುಪೀಸ್ ಏನೋ ಅಷ್ಟೇ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಇದು ಒಂದು ತಗೊಂಡೆ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ.